Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು, ಉಪಾಧ್ಯಕ್ಷ ಚಿತ್ರದ ಹೀರೋ ಹೀರೋಯಿನ್ ಚಿಕ್ಕಣ್ಣ ಮತ್ತು ಮಲೈಕಾ ಅವರು. ಉಪಾಧ್ಯಕ್ಷ ಚಿತ್ರ ರಿಲೀಸ್ ಆಗಿ ಭರ್ಜರಿ ಸಕ್ಸಸ್ಸನ್ನು ಕಂಡಿದೆ, ಸಕ್ಸಸ್ಸನ್ನು ಕಾಣ್ತಾ ಇದೆ. ಇದೇ ಸಡಗರ ಸಂಭ್ರಮದಲ್ಲಿ ದರ್ಶನ್ ಅವರು ಕೂಡ ಅವ್ರನ್ನ ಭೇಟಿ ಮಾಡಿದ್ದಾರೆ. ಈ ಫೋಟೋಸ್ಗಳನ್ನ ಚಿಕ್ಕಣ್ಣ ಮತ್ತು ಮಲೈಕಾ ಅವರು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಅಲ್ಲಿ ಏನಂತ ಬರೆದಿದ್ರು ಅಂದರೆ, thank you ನಿಮ್ಮ ಸಪೋರ್ಟ್ಗೆ ಅಂತ ದರ್ಶನ್ ಅವರ ಪ್ರೋತ್ಸಾಹಕ್ಕೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ. ಪುಣ್ಯಾತ್ಮ ಹಾಡನ್ನ ನೆನ್ಪು ಮಾಡ್ಕೊಂಡಿದ್ದಾರೆ, ನಿಜವಾಗ್ಲೂ ಪುಣ್ಯಾತ್ಮ ಅಂತ ಕಾಟೇರ ಚಿತ್ರದ ಹಾಡು. ಇದೆಲ್ಲದಕ್ಕಿಂತ ನಿಮಗೆ ಬೇಕಿರೋದೇನೆಂದರೆ, ಕಮೆಂಟ್ ಬಾಕ್ಸಲ್ಲಿ ಅವತ್ತಿಂದ ಕೇಳ್ತಾ ಇದ್ದೀರಾ ಕಲೆಕ್ಷನ್ ಹೇಳಿ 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 ಅಂತ. ಕಲೆಕ್ಷನ್ ಇನ್ನು ಮುಂದೆ ನಾನು ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ಕೇಳಿದ್ರೆ, ಇಷ್ಟು ದಿನ ಕಲೆಕ್ಷನ್ ಕೊಡ್ತಾ ಇದ್ರಲ್ಲ ಅವರು ನನಗೆ ಕೊಡಲ್ಲ, ಯಾಕೆ ಕೊಡಲ್ಲ ಅಂತ ಕೇಳಿದ್ರೆ, ಎಗೈನ್ ಪಾಪ ಅವರೇನೋ ಕಲೆಕ್ಷನ್ ಕೊಡ್ತಾರೆ, ನಾವೇನೋ ಸ್ಟೋರಿ ಮಾಡ್ತೀವಿ, ತಿರ್ಗಾ ಒಂದು ಎರಡು ಮೂರು ನಾಲ್ಕು ಐದು ಆರು ಅಂತ ನೋಟಿಸ್ಗಳು ಹೋಗ್ತಾ ಇರುತ್ತೆ ಪ್ರೊಡ್ಯೂಸರ್ ಅವ್ರ ಮನೆಗೆ. ಅದು ಹೋಗ್ತಾ ಇದ್ದಂಗೆ ನೂರೆಂಟು ತಲೆನೋವುಗಳು ಅವ್ರಿಗೆ. ಸೊ ಹಾಗಾಗಿ ಯಾರೂ ಹೇಳ್ತಾ ಇಲ್ಲ, ಹೇಳೋಕ್ಕೆ ರೆಡಿ ಇಲ್ಲ, ಆಯಿತಾ? Because ಏನಾದರೂ ಹೇಳಿದ್ರೆ ಅದಕ್ಕೆ ತಕ್ಕಂಗೆ ಎಲ್ಲ ಏನಾದರೂ ಕ್ವೆಶನ್ ಮಾಡಿದ್ರೆ ಅದಕ್ಕೆಲ್ಲ ಉತ್ತರ ಕೊಡಬೇಕಾಗತ್ತೆ. ಸೊ ಹಂಗಾಗಿ ಅವ್ರು ಯಾರೂ ಹೇಳೋಕ್ಕೆ ರೆಡಿ ಇಲ್ಲ. ಸೊ ಅದಕ್ಕೆ ನಾನು ಅದ್ರ ಬಗ್ಗೆ ಏನೂ ಸ್ಟೋರಿ ಮಾಡೋಕ್ಕೆ ಹೋಗಿಲ್ಲ. ಪಾಪ ನೀವು ಎಲ್ಲ ಕಡೆ ಕಮೆಂಟ್ ಮಾಡ್ತಾ ಇರ್ತೀರ, ನನಗೂ ಗೊತ್ತು, ನಾನು ನೋಡ್ತಾ ಇರ್ತೀನಿ, ನೋಡಲ್ಲ ಅಂತ ಏನಿಲ್ಲ. ಇವಾಗ ನನಗೇನಾದ್ರು ಕರೆಕ್ಟಾಗಿ ಗೊತ್ತಿದ್ರೆ ಮಾತ್ರ ಉತ್ತರ ಕೊಡೋಕ್ಕೆ ಸಾಧ್ಯ ಅಲ್ವಾ? ಏನೂ ಗೊತ್ತಿಲ್ಲ ಅಂದರೆ ನಾನು ಹೆಂಗೆ ಉತ್ತರ ಕೊಡಲಾ? ಆಮೇಲೆ ಏನೇನೋ ಸುಮ್ಮ ಸುಮ್ಮನೆ ಸುದ್ದಿ ಮಾ ಸುದ್ದಿ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಅಲ್ವಾ? ನಿಮಗೂ ಮೋಸ ಮಾಡ್ದಂಗೆ ಆಗುತ್ತೆ, ಆಮೇಲೆ ನಾನು ತಪ್ಪು ಮಾಡ್ದಂಗೆ ಆಗುತ್ತೆ. ಸೊ ಅದಕ್ಕೆ ನಾನೇನು ಹೇಳಲಿಲ್ಲ. ಬಟ್ ನಿಮ್ಮೆಲ್ಲರಿಗೂ ಗೊತ್ತು, ಇನ್ನೂರಕ್ಕೂ ಜಾಸ್ತಿ ಕೋಟಿ ಕಲೆಕ್ಷನ್ ಮಾಡಿದೆ, ಚೆನ್ನಾಗಿ ಹೋಗ್ತಾ ಇದೆ, ಇನ್ನೂ ಕಲೆಕ್ಷನ್ ಮಾಡ್ತಾ ಇದೆ, ಜನ ಇಷ್ಟಪಟ್ಟಿದ್ದಾರೆ, ಒಳ್ಳೆ ಸಕ್ಸಸ್ ಸಿಕ್ಕಿದೆ, ನೀವೆಲ್ಲರೂ ಬಯಸ್ತಾ ಇದ್ದೀರಿ ಅದು ದರ್ಶನ್ ಅವ್ರಿಗೆ ಬೇಕು ಅಂಥದ್ದು ಅಂತ. ಸೊ ನೆಕ್ಸ್ಟ್ ಇವಾಗ ದರ್ಶನ್ ಅವರು ಡೆವಿಲ್ಗೆ ರೆಡಿಯಾಗಿದ್ದಾರೆ. ಡೆವಿಲು ಕೂಡ ಸ್ಟಾರ್ಟ್ ಆಗುತ್ತೆ, ಎಲ್ಲ ಕಡೆ ಓಡಾಡ್ತಾ ಇದೆ, ಆಲ್ರೆಡಿ ಒಂದು ಶೆಡ್ಯೂಲ್ ಮುಗಿಸಿದ್ದಾರೆ ಅಂತ ನಂಗೆ ಗೊತ್ತಿರಂಗೆ. ಜಸ್ಟ್ ಫಸ್ಟ್ ಲುಕ್ಗೋಸ್ಕರ ಏನೇನು ಬೇಕೋ ಅದನ್ನು ಮಾಡ್ಕೊಂಡಿರ್ತಾರೆ ಅಂತ ಅನಿಸುತ್ತೆ ನನಗೆ, ಗೊತ್ತಿಲ್ಲ ಹೆಚ್ಚಿನ ಮಾಹಿತಿ. ಸೊ ದರ್ಶನ್ ಅವ್ರ ಬರ್ಡೇ ಬೇರೆ ಇದೆ ಈ ತಿಂಗಳಲ್ಲಿ, ನಿಮಗೆ ಒಳ್ಳೊಳ್ಳೆ ಅಪ್ಡೇಟ್ಸ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಇನ್ನೊಂದು ಸಿ ಸಿ ಎಲ್ ಕ್ರಿಕೆಟ್ ಆಡ್ತಾರೆ, ಅದು ಇದು ಕೇಳ್ತಾ ಇದ್ರಿ, ಅದ್ರ ಬಗ್ಗೆ ನನಗೂ ಮಾಹಿತಿ ಗೊತ್ತಿಲ್ಲ ಆಯಿತಾ. ಇನ್ನೂ ಟೈಮ್ ಇದೆ ಅದಕ್ಕೆ, ಕರೆಕ್ಟಾಗಿ ಏನಾದರೂ ಮಾಹಿತಿ ಸಿಕ್ಕಿದ್ರೆ ಗೊತ್ತಾದರೆ ಗೊತ್ತಾದಾಗ ನಾನು ಕೂಡ ಸ್ಟೋರಿ ಮಾಡಿ ಹಾಕ್ತೀನಿ ಆಯಿತಾ. ಅಕಸ್ಮಾತ್ ಕಲೆಕ್ಷನ್ ಏನಾದರೂ ಸಿಕ್ಬಿಟ್ರೆ, ನನಗೇನಾದರೂ ಗೊತ್ತಾದರೆ ಇಮ್ಮಿಡಿಯೇಟಾಗಿ ಸ್ಟೋರಿ ಮಾಡಿ ಹಾಕ್ತೀನಿ ಆಯಿತಾ. ಅಲ್ಲಿವರೆಗೂ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಾಗಿರಲ್ಲ ಅಂತ ತಿಳ್ಕೊಳ್ಳಿ. ಎನಿವೇ, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.